ನಮ್ಮ ವಿಷ್ಣುತೀರ್ಥರ ಒಂದು ಪೂರ್ವಾರಾಧನೆ ಆದ್ದರಿಂದ ಅವರು ಕೂಡ ರುದ್ರಾಂಶ ಸಂಭೂತರಾಗಿ ಅವತಾರ ಮಾಡಿದ ಮಹಾನುಭಾವರು. ಅವರ ಬಗ್ಗೆ ಒಂದೆರಡು ಮಾತುಗಳನ್ನು, ಅವರ ಸ್ಮರಣೆಯನ್ನ ಈ ಸಂದರ್ಭದಲ್ಲಿ ಅವಶ್ಯವಾಗಿ ಅಲ್ಲಿ ನಾವು ಮಾಡ್ತಾ ಇದ್ದೇವೆ. ಯಾಕೆ ಅಂದರೆ ಅವರು ರುದ್ರದೇವರ ಸಾಕ್ಷಾತ್ ಅವತಾರಭೂತರಾದ ಮಹಾನುಭಾವರು. ಆದ್ದರಿಂದ ಅವರ ಆರಾಧನೆ ಯಾವಾಗಲೂ ಕೂಡ ಅದು ಶಿವರಾತ್ರಿಯ ಸಮಯದಲ್ಲಿ ಅವರ ಆರಾಧನೆ ಬರತಕ್ಕಂಥ. ಅಷ್ಟೇ ಅಲ್ಲದೇನೆ ಅವರು ತಮ್ಮ ಭಕ್ತರಿಗೆ, ತಮ್ಮ ಮಕ್ಕಳಿಗೆ ಕೊನೆಗೆ ದರ್ಶನವನ್ನ ಅಲ್ಲಿ ಕೊಟ್ಟು ಅನುಗ್ರಹವನ್ನು ಮಾಡಿದಾಗ, ಅವರು ಅದೃಶ್ಯರಾಗಿ ಬಿಟ್ಟಾಗ ಎಲ್ಲಿ ಅವರು ದರ್ಶನ ಕೊಟ್ಟು ಅದೃಶ್ಯರಾದರೋ ಅಲ್ಲಿ ಒಂದು ಸ್ಫಟಿಕದ ಒಂದು ಲಿಂಗ ಅಲ್ಲಿ ಕಾಣಿಸ್ಬಿಟ್ಟಿದೆ. ಅದನ್ನ ಅವರ ಭಕ್ತರು, ಅವರ ಮಕ್ಕಳೆಲ್ಲ ಅವರು ಭಕ್ತಿಯಿಂದ ಪೂಜೆ ಮಾಡ್ತಾ, ನಮ್ಮ ಗುರುಗಳು ಮಹಾನುಭಾವರು ಅವರು ರುದ್ರಾಂಶ ಸಂಭೂತರಾಗಿದ್ದಾರೆ, ಆದ್ದರಿಂದಲೇ ಅವರು ಕೊನೆಗೆ ನಮಗೆ ದರ್ಶನ ಕೊಟ್ಟು ತಮ್ಮ ಸ್ವರೂಪವನ್ನ ಆ ರೀತಿಯಾಗಿ ತೋರಿಸ್ಕೊಟ್ಟಿದ್ದಾರೆ ಅಂತ ಅವರಲ್ಲಿ ವಿಶೇಷವಾದ ಭಕ್ತಿಯನ್ನ, ಆದರವನ್ನ ಮಾಡ್ತಕ್ಕಂಥದ್ದಾಗಿದೆ. ಆ ಹಿನ್ನೆಲೆಯಲ್ಲಿ ವಿಷ್ಣುತೀರ್ಥರ ಒಂದು ಪೂರ್ವಾರಾಧನೆಯ ದಿನ ಇವತ್ತು ಆಗಿರತಕ್ಕಂಥದ್ದಾಗಿದೆ. ನಮ್ಮ ಗುರು ಪರಂಪರೆಯಲ್ಲಿ, ಮಾಧ್ವ ಗುರುಗಳ ಒಂದು ಪರಂಪರೆಯಲ್ಲಿ ಇಬ್ಬರು ಮಹಾನುಭಾವರು ವಿಷ್ಣುತೀರ್ಥರು, ಇನ್ನೊಬ್ಬರು ನಮ್ಮ ವಿಜಯೇಂದ್ರ ಸ್ವಾಮಿಗಳಿಗೂ ಅವರ ಹಿಂದೆ ವಿಷ್ಣುತೀರ್ಥರು ಅಂತ ಅಲ್ಲಿ ಹೆಸರಿತ್ತು. ಒಟ್ಟಿಗೆ ಮೂರು ಜನ ವಿಷ್ಣುತೀರ್ಥರು ಅಂತ ನಾವು ಇಟ್ಕೊಳ್ಬೋದು. ಅದರಲ್ಲಿ ಮಧ್ವಾಚಾರ್ಯರಿಂದ ಸಾಕ್ಷಾತ್ತಾಗಿ ಆಶ್ರಮವನ್ನು ಪಡೆದ ವಿಷ್ಣುತೀರ್ಥರು ಶ್ರೀಮದ್ ಆಚಾರ್ಯರ ಪೂರ್ವಾಶ್ರಮದ ಸಹೋದರರು. ಶ್ರೀ ವಿಷ್ಣು ತೀರ್ಥ ನಾಮಾಸೌ ಪ್ರೀತಿ ತೀರ್ಥ ಪ್ರದತ್ತವಾನ್ ಅಂತ ಶ್ರೀಮದ್ ಆಚಾರ್ಯರು ಅವರ ವೈರಾಗ್ಯ, ಅವರ ಅದ್ಭುತವಾದ ಜ್ಞಾನ ಅದನ್ನೆಲ್ಲ ಕಂಡು ಅವರಿಗೆ ಆಶ್ರಮವನ್ನು ಕೊಟ್ಟು ನೀವು ವಿಷ್ಣು ತೀರ್ಥರು ಅಂತ ಪ್ರಖ್ಯಾತರಾಗಿ, ಜೊತೆಗೆ ಸೋದೆ ಮಠ ಮತ್ತು ಸುಬ್ರಹ್ಮಣ್ಯ ಮಠದ ನಿರ್ವಹಣೆಯನ್ನು ಮಾಡಿ ಅಂತ ಎರಡೆರಡು ಉಭಯ ಮಠಗಳ ಆಧಿಪತ್ಯವನ್ನು ಕೊಟ್ಟು ವಿಶೇಷವಾಗಿ ಅವರಿಗೆ ಅನುಗ್ರಹ ಮಾಡಿದರು. ಅಂತಹ ವಿಷ್ಣು ತೀರ್ಥರು ಮಹಾವಿರಕ್ತರಾಗಿ ಅವರು ಅಲ್ಲಿಯೇ ಆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಆ ಕುಮಾರಧಾರ ಬೆಟ್ಟದ ಮೇಲೆ ನೆಲೆ ನಿಂತು ಅಲ್ಲೇ ತಪಸ್ಸನ್ನು ಮಾಡ್ತಾ ಕೂತ್ಕೊಂಡ್ಬಿಟ್ಟಿದ್ದಾರೆ. ಅವರು ಯಾವ ಆಹಾರವನ್ನು ಸ್ವೀಕಾರ ಮಾಡದೆ ನಿರಂತರ ವಿರಕ್ತರಾಗಿ ವೈರಾಗ್ಯ ಜೀವನವನ್ನ ಅವರು ನಡೆಸ್ತಾ ಅಲ್ಲಿ ಕೂತ್ಕೊಂಡಿದ್ದಾಗ ಆ ಸಮಯದಲ್ಲಿ ಊರಿನ ಆ ಭಕ್ತರುಗಳೆಲ್ಲ ವಿಚಾರವನ್ನು ಮಾಡಿದರು. ಏನಪ್ಪಾ ಇದು, ಇಲ್ಲೊಬ್ಬ ಯತಿಗಳು ಉಪವಾಸ ಕೂತ್ಕೊಂಡ್ಬಿಟ್ಟಿದ್ದಾರೆ, ಅವರಿಗೆ ನಾವು ಆಹಾರ ಕೊಡದೆ, ಸ್ತೋತ್ರ ಕೊಡದೆ, ಅನ್ನ ಕೊಡದೆ ನಾವು ಊಟ ಮಾಡಿ ಚೆನ್ನಾಗಿರತ್ತೆ ಅಂತ ಜನಗಳೆಲ್ಲ ಮಾತನಾಡಿಕೊಂಡು ಅವರಿಗೋಸ್ಕರ ಆಹಾರವನ್ನು ತಗೊಂಡು ಹೋದರೆ ಬೇಡ ಅಂದ್ಬಿಟ್ರು. ಕೊನೆಗೆ ಸ್ವಾಮಿಯ ಪಂಚಾಮೃತವಾದರೂ ತಗೊಳ್ಳಿ ಅಂತ ಅವರಿಗೆ ಪಂಚಾಮೃತವನ್ನ ಆ ಭಗವಂತನಿಗೆ ನಿವೇದ ಮಾಡಿದ್ದನ್ನ ಅವರಿಗೆ ಕೊಡಲಿಕ್ಕೆ ಹೋದಾಗ ಅವ್ರು ಹೇಳಿದರು, ಈ ಪಂಚಾಮೃತ ಇದರಲ್ಲಿ ತುಪ್ಪ, ಹಾಲು, ಮೊಸರು ಎಲ್ಲ ಸೇರ್ಕೊಂಡ್ಬಿಟ್ಟಿದೆ, ಇದೆಲ್ಲ ನಮಗೆ ಬೇಡ, ಈ ಭೋಗ್ಯ ವಸ್ತುಗಳನ್ನು ನಾವು ಬೇಡ ಅಂತ ಹೇಳ್ತೇವೆ, ನಮಗೇನಾದರೂ ತಂದು ಕೊಡಬೇಕು ಅಂತಿದ್ರೆ ನಾಳೆಯಿಂದ ಪಂಚಾಮೃತ ಬೇಡ, 5 ದಿನಕ್ಕೊಮ್ಮೆ ಪಂಚಗವ್ಯವನ್ನು ತಂದುಕೊಡಿ ಅಂದ್ರಂತೆ.
ಯಾಕೆ ಅಂದರೆ ಪಂಚಗವ್ಯ ದೇಹ ಶುದ್ಧಿಗೆ ಕಾರಣವಾಗತ್ತೆ, ಪಂಚಾಮೃತ ದೇಹದ ಬಲಕ್ಕೆ ಕಾರಣವಾಗತ್ತೆ. ನಮಗೆ ಅವೆಲ್ಲ ದೇಹವನ್ನು ಬೆಳೆಸುವ ಉದ್ದೇಶ ಇಲ್ಲ. ಆದ್ದರಿಂದ ಐದೈದು ದಿನಕ್ಕೊಮ್ಮೆ ಪಂಚಗವ್ಯವನ್ನು ತಂದು ಕೊಟ್ಟರೆ ಅದನ್ನು ನಾವು ಸ್ವೀಕಾರ ಮಾಡ್ತೇವೆ ಅಂತ ಅವರು ಅಪ್ಪಣೆ ಕೊಡ್ತಾರೆ. ಹಾಗೇನೆ ಆ ಭಕ್ತರೆಲ್ಲ ಪಂಚಗವ್ಯಂ ಪಪೌ ಕಿಂಚಿತ್ ಪಂಚಮೇ ಪಂಚಮೇ ದಿನೇ, ಐದೈದು ದಿನಗಳಿಗೊಮ್ಮೆ ಆ ಪಂಚಗವ್ಯವನ್ನು ಸ್ವೀಕಾರ ಮಾಡಿ ಅಂತಹ ತಪಸ್ಸು ಮಾಡಿದ ಮಹಾನುಭಾವರು, ವಿರಕ್ತ ಶಿಖಾಮಣಿಗಳು, ಶ್ರೀಮದ್ ಆಚಾರ್ಯರ ತಮ್ಮಂದಿರಾದ ವಿಷ್ಣುತೀರ್ಥರು ಮಹಾನುಭಾವರು. ಅವರು ನಮಗೆ ಪಂಚಾಮೃತವೇ ಬೇಡ, ಪಂಚಗವ್ಯ ಸಾಕು ಅಂತ ಅವರು ಹೇಳಿದರೆ, ನಮಗೆ ಪಂಚಗವ್ಯ ಮಾತ್ರ ಬೇಡ, ಪಂಚಾಮೃತ ಕೊಡಿ ಅಂತ ಕೇಳೋರು ನಾವು. ಯಾಕೆ ಅಂದರೆ ಆ ಪಂಚಾಮೃತವೇ ನಮಗೆ ಅಪೇಕ್ಷಿತವಾಗತ್ತೆ. ಪಂಚಾಮೃತ ಕೊಡ್ತೇವೆ ಬನ್ನಿ ಅಂತಂದರೆ ಇದೇ ಒಂದು ಚಮ್ ತೊಗೊಂಬರ್ತೇವೆ ಅಂತೀವಿ ನಾವು. ಯಾಕಂದ್ರೆ ಕೈಗೆ ಹಾಕಿದ್ರೆ ಸಾಕಾಗಲ್ಲ, ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕಿ ಅಂತ. ಅದೇ ಈ ಶ್ರಾವಣಿ ಅಂತ ಜನಿವಾರವನ್ನು ಹಾಕೊಳ್ಳೋ ಸಮಯದಲ್ಲಿ ಪಂಚಗವ್ಯ ತಗೊಳ್ಳಿ ತಗೊಳ್ಳಿ ಅಂತೆಲ್ಲ ಹಾಕೊಂಡು ಬರ್ತಾ ಇರ್ತಾರೆ. ಆವಾಗ ಅವರು ಪಂಚಗವ್ಯಕ್ಕೆ ಕೈ ಹಿಡಿಯೋದನ್ನ ನೋಡ್ಬೇಕು, ಹಿಂಗೆ ಹಿಡಿದು ಬಿಡ್ತಾರೆ. ಅಕಸ್ಮಾತ್ ಹಾಕಿದ್ರೆ ಎಲ್ಲ ಕೆಳಗೆ ಬಿದ್ದೋಗ್ಬೇಕು, ಆಮೇಲೆ ಸುಮ್ಮನೆ ಒಂಚೂರು ನೆಕ್ಬಿಡೋದಂತೆ. ಯಾಕಂದ್ರೆ ಆ ಪಂಚಗವ್ಯ ಅದು ಕಹಿ ಕಹಿ ಇರುತ್ತೆ, ಅದನ್ನ ಯಾರು ತಿಂತಾರೆ? ಆದ್ರಿಂದ ನಮ್ಗೇನು ಕೊಡೋದಾದ್ರೆ ಬಕೆಟ್ ಗಟ್ಟಲೆ ಪಂಚಾಮೃತ ಕೊಡಿ, ಆದ್ರೆ ಪಂಚಗವ್ಯ ಬೇಡ ನಮಗೆ ಅಂತ. ಆ ಥರದ ಭೋಗ ಆ ಜೀವನದಲ್ಲಿ ಆಸಕ್ತರು ನಾವಾದರೆ, ತ್ಯಾಗ ಜೀವನ, ವಿರಕ್ತಿ ಜೀವನವನ್ನ ನಡೆಸಿದ ಮಹಾನುಭಾವರು ಅಂದಿನ ವಿಷ್ಣುತೀರ್ಥರು. ಅದರಂತೆ ನಮ್ಮ ಮಾದನೂರಿನ ವಿಷ್ಣುತೀರ್ಥರು ಕೂಡ ಅದ್ಭುತವಾದ ವೈರಾಗ್ಯದಿಂದ ಆ ಜೀವನವನ್ನು ನಡೆಸಿ ಆ ಪರಮಾತ್ಮನ ಸಾಕ್ಷಾತ್ಕಾರವನ್ನೇ ಅಲ್ಲಿ ಪಡೆದಿರತಕ್ಕಂತಹ ಮಹಾನುಭಾವರು. ಅವರು ತಮ್ಮ ಪೂರ್ವ ಜೀವಿತದಲ್ಲಿ ಗೃಹಸ್ಥರಾಗಿದ್ದಾಗ ಭಾರೀ ಎಲ್ಲ ಅವರಿಗೆ ಸವಲತ್ತುಗಳು ಸಂಪತ್ತುಗಳೆಲ್ಲ ಇತ್ತು. ಆದರೆ ಒಂದು ಸಂದರ್ಭದಲ್ಲಿ ಅದೆಲ್ಲವನ್ನ ಪರಿತ್ಯಾಗ ಮಾಡಿ ದಾಸರ ಒಂದು ವಚನವನ್ನು ಕೇಳಿ ಅವರಿಗೆ ದಿಢೀರಂತ ವೈರಾಗ್ಯವೇ ಬಂದು ಬಿಡ್ತದೆ. ದಾಸರೊಬ್ಬರು ನಡೆದುಕೊಂಡು ಹೋಗುವಾಗ ಹಾಡನ್ನು ಹೇಳ್ತಾ ಹೋಗ್ತಾ ಇದ್ರು. ಮಂಚ ಬಾರದು ಮಡದಿ ಬಾರಳು, ಕಂಚು ಕನ್ನಡಿ ಬಾರದು, ಸಂಚಿತಾರ್ಥವು ಕಿಂಚ ಬಾರದು, ಮುಂಚೆ ಮಾಡಿರೋ ಧರ್ಮವ ಗೋವಿಂದ ನಮ ಗೋವಿಂದ ನಮ ಗೋವಿಂದ ನಮ ರಕ್ಷಿಸು ಅಂತ ದಾಸರಾಯರು ರಚನೆ ಮಾಡಿದ ಅದ್ಭುತವಾದಂತಹ ದೇವರ ನಾಮ. ಅದಕ್ಕೆ ಎಷ್ಟು ಶಕ್ತಿ ಇತ್ತು ಅಂದರೆ ನೋಡಿ, ಅದನ್ನು ಕೇಳಿದ ಕೂಡಲೇ ನಮ್ಮ ಜಯತೀರ್ಥಾಚಾರ್ಯರು ಅಂತ ಅವರು ಮೊದಲು ಅಡವಿ ಅಂತ ಅವರೆಲ್ಲ ವಾನಪ್ರಸ್ಥಾಶ್ರಮ ಮಾಡಿದ್ದರಿಂದ ಆ ಹೆಸರು ಅಡವಿ ಜಯತೀರ್ಥಾಚಾರ್ಯರು ಅಂತ. ಅವರಿಗೆ ಅದೆಲ್ಲ ಬೇಡ ಅಂತ ಇದ್ದಕ್ಕಿದ್ದಂತೆ ವೈರಾಗ್ಯ ಬಂದ್ಬಿಡ್ತು. ಮಂಚ ಬಾರದು ಅಂತ ಹೇಳಿದಾಗ ಒಳ್ಳೆ ದಿವ್ಯವಾದ ಮಂಚದ ಮೇಲೆ ಅವರು ಕುಳಿತುಕೊಂಡಿದ್ರು. ಆ ಮಂಚ ಬೇಡ ಅಂತ ದಿಕ್ಕಂತ ಅದರ ಮಂಚವನ್ನೇ ಅದನ್ನು ಬಿಟ್ಟು ಬಿಟ್ರು. ಮಡದಿ ಬಾರಳು ಅಂತ ಹೇಳಿದಾಗ ಆ ಮಡದಿಯಲ್ಲಿ ಆ ಪರಮಾತ್ಮನ ದಿವ್ಯವಾದ ಶಕ್ತಿ ಇದೆ, ನನ್ನ ಮಗನಿಗೆ ಅವಳು ತಾಯಿಯಾಗಿದ್ದಾಳೆ ಅಂತ ಗೌರವದಿಂದ ಆ ರೀತಿಯಾಗಿ ಕಾಣಲಿಕ್ಕೆ ಶುರುವಾದರು. ಅವರಿಗೆಲ್ಲೂ ಕೂಡ ಭೋಗದ ಲಾಲಸೆಯೇ ಅವರಿಗೆ ಹೊರಟು ಹೋಗ್ಬಿಡ್ತು. ಹೀಗೆ ಎಲ್ಲ ಕಂಚು ಕನ್ನಡಿ ಯಾವುದು ಕೂಡ ಬರೋದಿಲ್ಲ ಅಂತಾದಾಗ ಇಡೀ ಮನೆಯನ್ನ ಬ್ರಾಹ್ಮಣರಿಗೆ ತುಳಸಿದಳಿ ಇಟ್ಟು ದಾನ ಮಾಡಿಬಿಟ್ರು. ತಾವು ವಾನಪ್ರಸ್ಥಕ್ಕೆ ನೇರವಾಗಿ ಬಂದರು.
ಅಂದರೆ ವೈರಾಗ್ಯ ಅಂದರೆ ಅವರ ಅಂತರಂಗದಲ್ಲಿ ಅಷ್ಟು ಅದ್ಭುತವಾದ ವೈರಾಗ್ಯ ಇತ್ತು. ಆ ವೈರಾಗ್ಯ ಉಫ್ ಅಂತ ಬೂದಿ ಮುಚ್ಚಿದ ಕೆಂಡದಂತೆ ಇದ್ದದ್ದರಿಂದ ಗಾಳಿ ಬಂದಾಗ ಬೂದಿಯೆಲ್ಲ ಹೋಗಿ ಆ ನಿಗಿನಿಗಿ ಕೆಂಡ ಹೇಗೆ ಮೇಲಕ್ಕೆ ಕಾಣಿಸ್ಬಿಡತ್ತೆ, ಅದರಂತೆ ದಾಸರಾಯರ ಒಂದು ವಚನ ಅವರ ಕಿವಿಗೆ ಬಿದ್ದಾಗ ಎಲ್ಲವನ್ನ ತ್ಯಾಗ ಮಾಡಿ ಅದ್ಭುತವಾದ ವೈರಾಗ್ಯ ಆ ಜೀವನವನ್ನ ನಮ್ಮ ವಿಷ್ಣುತೀರ್ಥರ ನಡೆಸ್ತಾರೆ. ಅಂತಹ ವೈರಾಗ್ಯವನ್ನು ಅವರಲ್ಲಿ ನಾವು ಕಾಣ್ತೇವೆ. ಆದರೆ ಆ ವೈರಾಗ್ಯ ಅದು ಒಳಗಡೆ ಇದ್ದರೆ ಬರುತ್ತೆ ಹೊರತಾಗಿ ನಾವು ಕೂಡ ಎಷ್ಟು ಬಾರಿ ಆ ಹಾಡನ್ನು ಕ್ಯಾಸೆಟ್ ಹಾಕ್ಕೊಂಡು ಸಿಡಿ ಹಾಕ್ಕೊಂಡು ಕೇಳಿದರೂ ಕೂಡ ನಮಗೇನು ವೈರಾಗ್ಯ ಬರೋದೇ. ಮಂಚ ಬಾರದು ಅಂತ ಆ ಹಾಡನ್ನು ಕೇಳಿದರೆ ನಮಗೆ ಬರೋ ವೈರಾಗ್ಯ ಯಾವ ಥರ ಅಂದರೆ, ಈ ಮನೆಯಲ್ಲಿರೋ ಮಂಚ ಹಳೇದಾಗ್ಬಿಟ್ಟಿದೆ, ಮಾರ್ಕೆಟಲ್ಲಿ ಹೊಸ ಮಂಚ ಬಂದಿದೆ, ಅದು ತಗೊಳ್ಬೇಕು ಅಂತ ಈ ಥರ ಅಭಾವ ವೈರಾಗ್ಯ ನಮಗೆ ಬರುತ್ತೆ ಹೊರತಾಗಿ ನಿಜವಾದ ಉತ್ಕೃಷ್ಟವಾದ ಆ ವೈರಾಗ್ಯ ನಮ್ಮಲ್ಲಿ ಬರಕ್ಕೆ ಸಾಧ್ಯ ಇಲ್ಲ. ಹೀಗೆ ಎಲ್ಲವನ್ನು ತ್ಯಾಗ ಮಾಡಿ 12 ವರ್ಷಗಳ ಕಾಲ ವನದಲ್ಲಿ ವಾಸ ಮಾಡಿ ವಾನಪ್ರಸ್ಥಾಶ್ರಮವನ್ನು ಅವರು ಆಚರಣೆ ಮಾಡಿದಾಗ ಆಗಲೇ ಅವರಿಗೆ ಪರಮಾತ್ಮ ದರ್ಶನವನ್ನು ಕೊಟ್ಟ, ಅವರಿಗೆ ಪರಮ ಅನುಗ್ರಹವನ್ನೇ ಅಲ್ಲಿ ಮಾಡಿಬಿಡ್ತಾ ಇದ್ದಾನೆ. ಆ ರೀತಿಯಾಗಿ ಮುಂದೆ ಅವರು ಸನ್ಯಾಸವನ್ನು ಕೂಡ ಅಲ್ಲಿ ಸ್ವೀಕಾರ ಮಾಡಿ ಚತುರ್ಥಾಶ್ರಮದಲ್ಲಿ ಅವರು ಪರಮಾತ್ಮನನ್ನ ವಿಶೇಷವಾಗಿ ಒಲಿಸಿಕೊಳ್ಳುವ ಆ ನಿರಂತರ ಪ್ರಯತ್ನವನ್ನು ಅವರು ನಡೆಸ್ತಾ ಇದ್ದಾರೆ. ಕೇವಲ ಒಂದೇ ದೇಹದಲ್ಲೇ ಬ್ರಹ್ಮಚರ್ಯಾಶ್ರಮ, ಗೃಹಸ್ಥಾಶ್ರಮ, ವಾನಪ್ರಸ್ಥ, ಕೊನೆಗೆ ಸನ್ಯಾಸ, ಈ ನಾಲ್ಕನ್ನು ನಡೆಸಿದ ಏಕೈಕ ಮಹಾನುಭಾವರು ಅಂದರೆ ನಮ್ಮ ಇತಿಹಾಸದಲ್ಲಿ ಅದು ಮಾದನೂರಿನ ವಿಷ್ಣು ತೀರ್ಥರೇ. ಅದು ಅಂತಹ ಒಂದು ಆ ದೊಡ್ಡ ಹಿರಿತನವನ್ನು ಅವರಲ್ಲಿ ನಾವು ಕಾಣುತ್ತೇವೆ. ಬ್ರಹ್ಮಸೂತ್ರದಲ್ಲಿ ಒಂದು ಕಡೆ ವೇದವ್ಯಾಸ ದೇವರು ಹೇಳ್ತಾರೆ ನೋಡಿ, ದೇವತೆಗಳೆಲ್ಲ ಭೂಲೋಕದಲ್ಲಿ ಬಂದು ಅವತಾರ ಮಾಡಿದಾಗ ಅವರು ಒಂದೇ ಜನ್ಮದಲ್ಲಿ ಎಲ್ಲ ಆಶ್ರಮಗಳ ಧರ್ಮವನ್ನು ಪರಿಪಾಲನೆ ಮಾಡಿಬಿಡ್ತಾರೆ. ಆದ್ರಿಂದ ತೇ ಏವ ಬ್ರಹ್ಮಚಾರಿಣಃ, ತೇ ಏವ ಗೃಹಸ್ಥಾಃ, ತೇ ಏವ ವನಪ್ರಸ್ಥಾಃ, ತೇ ಏವ ಸನ್ಯಾಸಿನಃ ಅಂತ ಆ ಎಲ್ಲ ಬಗೆಯ ಆಶ್ರಮ ಧರ್ಮಗಳನ್ನು ಒಂದೇ ದೇಹದಲ್ಲಿ ಒಂದೇ ಜನ್ಮದಲ್ಲಿ ಆಚರಣೆ ಮಾಡಿ ಚತುರಾಶ್ರಮಗಳಿಂದಲೂ ಕೂಡ ಆ ಪರಮಾತ್ಮನನ್ನ ಒಲಿಸಿಕೊಂಡು ಅವನ ಪೂರ್ಣ ಅನುಗ್ರಹವನ್ನು ಪಡಿತಾ ಇರ್ತಾರೆ. ಆ ಹಿನ್ನೆಲೆಯಲ್ಲಿ ಅಂಥ ಅಪರೂಪವಾದ ಒಂದು ವ್ಯಕ್ತಿತ್ವವನ್ನು ಪಡೆದ ಮಹಾನುಭಾವರು ಅಂತಂದರೆ ಅದು ವಿಷ್ಣು ತೀರ್ಥರೇ. ಯಾಕೆ ಅಂದರೆ ಅವರು ಆ ರೀತಿಯಾಗಿ ಎಲ್ಲ ಆಶ್ರಮಗಳನ್ನು ಅದ್ಭುತವಾಗಿ ಅವರು ಪರಿಪಾಲನೆ ಮಾಡಿಬಿಟ್ಟಿದ್ದಾರೆ. ಅಷ್ಟು ಮಾತ್ರವಲ್ಲದೆ ನ್ಯಾಯಸುಧಾ ಗ್ರಂಥವನ್ನು ನಿರಂತರವಾಗಿ ಪಾಠ ಮಾಡ್ತಾ ಅದಕ್ಕೆ ವ್ಯಾಖ್ಯಾನವನ್ನು ಕೂಡ ರಚನೆ ಮಾಡಿ ಶಿಷ್ಯರಿಗೆಲ್ಲ ಅನೇಕ ತತ್ವಗಳನ್ನು ಅಲ್ಲಿ ಬೋಧನೆ ಮಾಡ್ತಾ ಅವರುಗಳಿಗೆಲ್ಲ ಯಾವುದು ಭಾಗವತ ಧರ್ಮ, ಯಾವುದಕ್ಕೋಸ್ಕರ ನಾವು ಹುಟ್ಟಿದ್ದೇವೆ, ನಾವೇನು ಮಾಡಬೇಕಾಗಿದೆ, ಅದರ ಬಗ್ಗೆ ಎಲ್ಲ ತುಂಬ ತಿಳುವಳಿಕೆಯನ್ನು ಅಲ್ಲಿ ಉಂಟು ಮಾಡಿ ಅವರಿಗೆಲ್ಲ ಆಜ್ಞಾಪತ್ರ ಅಂತ, ಅನಂತರದಲ್ಲಿ ಅವರಿಗೆ ಆತ್ಮಬೋಧಿನಿ, ಆತ್ಮಸುಖಬೋಧಿನಿ ಪತ್ರಿಕಾ ಅಂತ ಅವರಿಗೆಲ್ಲ ಲೆಟರ್ಗಳನ್ನು ಬರೀತಾ ಇದ್ದಾರೆ.
ಹಿಂದೆಲ್ಲ ಲೆಟರ್ ಬರೀತಾ ಇದ್ರು, ಯಾತಕ್ಕೆ ಅಂದರೆ ಮಕ್ಕಳು ದುಡ್ಡು ಕಳಿಸಿ ಅಂತ, ತಂದೆ ಚೆನ್ನಾಗಿ ಓದ್ತಾ ಇದೆಯಾ ಅಂತ ಇಷ್ಟಕ್ಕೆ ಲೆಟರ್ಗಳು ಸೀಮಿತವಾಗಿ. ಆದರೆ ಅವರು ತಮ್ಮ ಶಿಷ್ಯರುಗಳಿಗೆಲ್ಲ ನೋಡಿ, ಇಂಥ ಒಳ್ಳೆ ಮಾನವ ಜನ್ಮ ಸಾರ್ಥಕ ಮಾಡ್ಕೊಳ್ಬೇಕು, ಅದಕ್ಕೆ ಈ ರೀತಿಯಾದ ಉಪಾಸನೆ ಮಾಡಬೇಕು ಅಂತ ಹೇಳಿ ಉಪಾಸನೆಯ ರಹಸ್ಯಗಳನ್ನು ತಿಳಿ ಹೇಳುವ ಆ ಬಗೆಯ ಪತ್ರಗಳು ಅವರದ್ದೆಲ್ಲ ಆ ರೀತಿ ಪ್ರಖ್ಯಾತವಾಗಿರ್ತಕ್ಕಂಥದ್ದು. ಅದರ ಜೊತೆಗೆ ನಮಗೆಲ್ಲ ಭಾಗವತದ ಸಾರವನ್ನು ತಿಳಿಸೋದಕ್ಕೋಸ್ಕರ ಮೀಸಲಾಗಿರುವ ಭಾಗವತ ಸಾರೋದ್ಧಾರ ಅನ್ನತಕ್ಕಂಥ ಅತ್ಯುತ್ತಮವಾದ ಒಂದು ಸಂಗ್ರಹಾತ್ಮಕವಾದ ಮತ್ತು ವಿಮರ್ಶಾತ್ಮಕವಾದ ಎಲ್ಲ ಭಾಗವತ ಧರ್ಮಗಳ ಪರಿಚಯಾತ್ಮಕವಾದ ಒಂದು ಕೃತಿಯನ್ನ ರಚನೆ ಮಾಡಿ ಇವತ್ತು ಎಲ್ಲ ಸಾಧಕರ ಬಾಯಲ್ಲಿ ಮತ್ತೆ ಎಲ್ಲ ವೇದಿಕೆಗಳಲ್ಲಿ ನಾವು ಕೇಳುವಂತಹದ್ದು ಕಾಣುವಂತಹದ್ದು ಅಂದರೆ ಅದು ನಮ್ಮ ವಿಷ್ಣುತೀರ್ಥರ ಭಾಗವತ ಸಾರೋದ್ಧಾರ. ಯಾಕೆ ಅಂದರೆ ಅವ್ರು ಹೇಳ್ತಾರೆ, ಭಾಗವತ ಬರೀ ಕಥೆ ಕೇಳಕ್ಕೆ ಅಲ್ಲಪ್ಪ, ಅಲ್ಲಿ ಭಾಗವತ ಧರ್ಮಗಳ ನಿರೂಪಣೆ ಇದೆ. ಒಂದಲ್ಲ ಎರಡಲ್ಲ 30 ಭಾಗವತ ಧರ್ಮಗಳನ್ನ ವೇದವ್ಯಾಸ ದೇವರು ನಿರೂಪಣೆ ಮಾಡಿದ್ದಾರೆ. ಅದನ್ನು ತಿಳ್ಕೊಳ್ಬೇಕು, ಯಥಾಯೋಗ್ಯವಾಗಿ ಅನುಷ್ಠಾನ ಮಾಡಬೇಕು, ಆವಾಗಲೇ ಪರಮಾತ್ಮನ ಅನುಗ್ರಹವಾಗುತ್ತೆ ಹೊರತಾಗಿ ಭಾಗವತ ಧರ್ಮದ ಪರಿಚಯವಿಲ್ಲದೆ ಬರೀ 10 ಬಾರಿ ಭಾಗವತ ಕೇಳದೆ, 8 ಬಾರಿ ಭಾಗವತ ಪಾರಾಯಣ ಮಾಡಿದೆ ಅಂದರೆ ಭಗವಂತನ ಅನುಗ್ರಹವಾಗಲ್ಲ. ಅವುಗಳೆಲ್ಲ ಹೀಗಿದೆ ಅಂತ ಅವುಗಳನ್ನು ಅಸಂಕೀರ್ಣವಾಗಿ ಒಂದರಲ್ಲಿ ಒಂದು ಸೇರದಂತೆ ಅವುಗಳ ಪರಿಚಯವನ್ನು ಮಾಡಿಕೊಡ್ತಾ ಧರ್ಮೋಪದೇಶ ಪ್ರಕರಣ ಅನ್ನತಕ್ಕಂಥ ಪ್ರಕರಣದಲ್ಲಿ ಆ 30 ಭಾಗವತ ಧರ್ಮಗಳನ್ನು ಅತ್ಯಂತ ಸುಸ್ಪಷ್ಟವಾಗಿ ಮತ್ತೆ ವಿವರಣಾತ್ಮಕವಾಗಿ ನಮಗೆ ನೀಡಿದ ಮಹಾನುಭಾವರೇ ನಮ್ಮ ವಿಷ್ಣು ತೀರ್ಥರಾಗಿದ್ದಾರೆ. ಬೇರೆ ಬೇರೆ ವ್ಯಾಖ್ಯಾನಕಾರರೆಲ್ಲ ಬೇರೆ ಬೇರೆ ರೀತಿ ಭಾಗವತವನ್ನು ಅವರು ಅರ್ಥೈಸಿದ್ದಾರೆ. ಭಾಗವತಕ್ಕೆ ಹಲವಾರು ಅರ್ಥಗಳನ್ನು ನಾವು ಹೇಗೆ ತಿಳ್ಕೊಳ್ಬೇಕು ಅಂತ ಕೆಲವರು, ಮತ್ತೆ ಕೆಲವರೆಲ್ಲ ಭಾಗವತದ ತತ್ವಗಳೆಲ್ಲ ಯಾವುದು ಅಂತ ಅವರು ತಿಳಿಸಿದರು. ಆದರೆ ಏಕಾದಶ ಸ್ಕಂದದಲ್ಲಿ ಬರುವ ನರನಾರಾಯಣ ರೂಪಿಯಾದ ಪರಮಾತ್ಮ ನಾರದರಿಗೆ ಬೋಧನೆ ಮಾಡಿದ ಏನು 30 ಭಾಗವತ ಧರ್ಮಗಳಿದೆ, ಅದರ ಬಗ್ಗೆ ತಿಳಿ ಹೇಳುವ ಒಂದು ವ್ಯಾಖ್ಯಾನದ ಕೊರತೆ ಅದು ಎದ್ದು ಕಾಣುತ್ತಾ ಇದ್ದಾಗ ಅದನ್ನು ಪೂರ್ಣಗೊಳಿಸಿ ಆ ಹಿನ್ನೆಲೆಯಲ್ಲಿ ಅದ್ಭುತವಾದ ಭಾಗವತ ಧರ್ಮ ಪರವಾದ ವ್ಯಾಖ್ಯಾನವನ್ನು ಮಾಡಿದ ಮಹಾನುಭಾವರೇ ನಮ್ಮ ವಿಷ್ಣು ತೀರ್ಥರಾಗಿದ್ದಾರೆ. ಅದಕ್ಕೆ ಬಹಳ ಸುಂದರವಾದ ವಿವರಣೆಯನ್ನು ಕೊಡ್ತಾ ಅವರು ಹೇಳ್ತಾ ಇದ್ದಾರೆ. ನೋಡಿ, ಆರಂಭದಲ್ಲಿ ನಾರದರು ಕೇಳಿದ್ದು ಅಲ್ಲಿ ಭಗವಂತನ ಕತೆ ಹೇಳಿ ಅಂತಲ್ಲ, ಭಗವಂತನ ಕತೆ ಭಾರತದಲ್ಲೂ ಬಂದಿದೆ, ಬೇರೆ ಬೇರೆ ಕಡೆಯಲ್ಲಿ ಹರಿವಂಶದಲ್ಲೂ ಬಂದಿದೆ, ನಮಗೆ ಭಾಗವತ ಧರ್ಮಗಳನ್ನು ಹೇಳಿ ಅಂತ ಅವರು ಕೇಳಿದ್ದು. ಆದ್ದರಿಂದ ಏಕಾದಶ ಸ್ಕಂದದಲ್ಲಿ ಪರಮಾತ್ಮ ಹೇಳಿದ್ದು ಕೂಡ ಅದನ್ನೇ. ಆವಾಗಲೇ ಅವರ ಪ್ರಶ್ನೆಗೆ ಮತ್ತೆ ಪರಮಾತ್ಮ ಕೊಟ್ಟ ಉತ್ತರಕ್ಕೆ ಅಲ್ಲಿ ತಾಳೆ ಆಗತ್ತೆ, ಅವರ ಕತೆ ಹೇಳಿ ಅಂತ ಕೇಳಿದ್ದೇ ಅಲ್ಲ ಅಂತ ಅವ್ರು ಹೇಳ್ತಾರೆ. ಹೀಗೆ ಆ ಭಾಗವತ ಧರ್ಮದ ಪ್ರಸ್ತಾಪ ಆರಂಭದಲ್ಲೇ ನಾರದರ ಬಾಯಲ್ಲಿ ಬಂದಿದೆ, ಅದಕ್ಕೋಸ್ಕರ ಅದನ್ನೇ ಹೇಳೋದಕ್ಕೆ ಅದು ಭಾಗವತ ಹೊರಟಿದೆ, ಅದರ ಪರವಾಗಿ ನಾವು ವ್ಯಾಖ್ಯಾನ ಮಾಡ್ತೇವೆ ಅನ್ನತಕ್ಕಂತಹ ಅಪೂರ್ವವಾದ ಒಂದು ಉದ್ದೇಶವನ್ನು ಅಲ್ಲಿ ಇಟ್ಕೊಂಡು ಆ ಮೂಲಕವಾಗಿ ಭಾಗವತದ ಅಪೂರ್ವವಾದ ಅರ್ವಾಚೀನ ವ್ಯಾಖ್ಯಾನವನ್ನು ರಚನೆ ಮಾಡಿ ಅದರಲ್ಲಿ ಕೊನೆಗೆ ಅವರು ಹೇಳ್ತಾ ಇದ್ದಾರೆ, ನಾವು ಪ್ರಸಿದ್ಧಿಗೋಸ್ಕರ ಅಥವಾ ಲೌಕಿಕ ಫಲಕ್ಕೋಸ್ಕರ ಈ ಭಾಗವತ ಸಾರೋದ್ಧಾರ ರಚನೆ ಮಾಡಿರ್ತಕ್ಕಂಥದ್ದಲ್ಲ. ಕಿಂತು ಶ್ರೀ ಹರಿಪಾದಾಬ್ಜ ರತಿ ಸ್ಯಾತ್ ಇತ್ಯಯಂ ಶ್ರಮಃ ಅಂತ ಅವ್ರು ಹೇಳ್ತಾರೆ. ನಮಗೆ ಪರಮಾತ್ಮನ ಪಾದಗಳಲ್ಲಿ ನಿರಂತರ ಭಕ್ತಿ ಬರಬೇಕು, ಅದಕ್ಕಾಗಿ ನಾವು ಇದನ್ನು ರಚನೆ ಮಾಡಿದ್ದೇ ಹೊರತಾಗಿ ನಮಗೆ ಯಾವುದೇ ಪ್ರತಿಷ್ಠೆ ಅಥವಾ ಲೌಕಿಕ ಬಯಕೆಗಳು ಅದನ್ನು ಇಟ್ಕೊಂಡು ನಾವು ರಚನೆ ಮಾಡಿದ್ದಲ್ಲ ಅಂತ ಹೇಳುವ ಮೂಲಕ ಆ ಬಗೆಯಾದ ವಿಶೇಷವಾದ ಆ ಒಂದು ವಿಚಾರಗಳನ್ನು ಒಳಗೊಂಡಿರತಕ್ಕಂಥ ಭಾಗವತ ಸಾರೋದ್ಧಾರ ಅವರ ಕೃತಿಗಳಲ್ಲೇ ಅರಸು ಕೃತಿಯಾಗಿರ್ತಕ್ಕಂಥದ್ದಾಗಿದೆ. ಇದರ ಜೊತೆಗೆ ನಮಗೆಲ್ಲ ಸ್ತೋತ್ರಗಳನ್ನು ಹೇಳೋದಕ್ಕೆ ಅನುಕೂಲವಾಗುವಂತೆ ಅಂತ್ಯಕಾಲೀನ ಪ್ರಾರ್ಥನಾ ಅಂತ, ಅಂತ್ಯಕಾಲದಲ್ಲಿ ಹೇಗೆ ನಾವು ದೇವರ ಸ್ಮರಣೆ ಮಾಡಬೇಕು ಅಂತ ಅದರ ಬಗ್ಗೆ ಎಲ್ಲ ಪುಟ್ಟ ಪುಟ್ಟ ಸ್ತೋತ್ರಗಳನ್ನು ಅವರು ರಚನೆ ಮಾಡಿ ನಮಗೆ ಕೊಟ್ಟಿದ್ದಾರೆ. ಆ ರೀತಿಯಾಗಿ ಆ ಎಲ್ಲ ಕಾರ್ಯಗಳನ್ನು ನಡೆಸಿ ಕೇವಲ 50 ವರ್ಷಗಳಲ್ಲಿ 4 ಆಶ್ರಮಗಳನ್ನು ಚೆನ್ನಾಗಿ ಅವರು ಪರಿಪಾಲನೆ ಮಾಡಿ ಪೂರ್ಣ ಮಾಡಿ ಕೊನೆಗೆ ಅವರು ಈ ಒಂದು ಆ ಶಿವರಾತ್ರಿಯ ದಿನವೇ ವೃಂದಾವನ ಪ್ರವೇಶವನ್ನು ಅವರು ಮಾಡಿಬಿಡ್ತಾ ಇದ್ದಾರೆ. ಆ ಸಮಯದಲ್ಲಿ ಅವರ ಮಕ್ಕಳು ಹತ್ತಿರದಲ್ಲಿದ್ದರೆ ಅವರು ಮತ್ತೆ ತಮ್ಮ ವೃಂದಾವನ ಪ್ರವೇಶಕ್ಕೆ ತೊಂದರೆ ಆಗ್ಬೋದು ಅಂತ ಆ ಇದ್ದ ಒಬ್ಬ ಮಗ ಕೃಷ್ಣಾರ್ಯರು ಅಂತ ವಿಷ್ಣುತೀರ್ಥರ ಪೂರ್ವಾಶ್ರಮದ ಮಕ್ಕಳು ಅವರನ್ನ ಆ ಬೇರೆ ಊರಿಗೆ ಕಳಿಸ್ಕೊಟ್ಬಿಟ್ರಂತೆ. ನೀವು ಅಲ್ಲೆಲ್ಲೋ ಒಂದು ಪುಸ್ತಕ ಇದೆ ಯಾರ್ದೋ ಮನೆಯಲ್ಲಿ, ಆ ಪುಸ್ತಕ ತಗೊಂಡು ಬನ್ನಿ, ಆದ್ರಿಂದ ನೀವು ಹೋಗಿ ಅಂತ ನಾಳೆ ಶಿವರಾತ್ರಿ ಅಂದರೆ ಹಿಂದಿನ ದಿನವೇ ಕಳಿಸ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಅಲ್ಲಿದ್ದರೆ ಮಗ ಬೇಡ ಆಶ್ರಮ ತಗೊಳ್ಳೋದಂತ ಎಲ್ಲಾದರೂ ಮತ್ತೆ ತೊಂದರೆ ಮಾಡಿಬಿಟ್ರೆ ಅಂತ ಅವರೆಲ್ಲ ಆಲೋಚನೆ ಮಾಡಿ ಅವ್ರನ್ನ ಕಳಿಸ್ಬಿಟ್ಟಿದ್ದಾರೆ. ಅವರು ಮಾತ್ರ ಬಹಳ ಜಾಗೃತರಾಗಿ ಎಲ್ಲ ತಮ್ಮ ಕರ್ತವ್ಯವನ್ನು ಪರಮಾತ್ಮನಿಗೆ ಅರ್ಪಣೆ ಮಾಡಿ ಅವತ್ತೇ ವೃಂದಾವನ ಪ್ರವೇಶ ಮಾಡಿಬಿಟ್ರು ಶಿವರಾತ್ರಿಯ ದಿನ. ಆ ಸಮಯದಲ್ಲಿ ಅವರ ಮಕ್ಕಳು ಅಲ್ಲಿ ಬೇರೆ ಊರಿಂದ ವಾಪಸ್ ಬರಬೇಕಾದ್ರೆ ಅಲ್ಲಿ ಮಾದನೂರಿನ ಹತ್ತಿರ ಕಿನ್ನಾಳ ಅಂತ ಒಂದು ಗ್ರಾಮ ಇದೆ. ಅಲ್ಲಿ ಆ ದಿನ ಸಂತೆ, ಎಲ್ಲ ಕಡೆಯಲ್ಲೂ ಕೂಡ ಸಂತೆ ಅಂತ ಜನಗಳೆಲ್ಲ ಪದಾರ್ಥಗಳನ್ನು ತಂದು ಮಾರ್ಕೊಂಡೆಲ್ಲ ಹೋಗ್ತಾ ಇರ್ತಾರೆ. ಅವರೆಲ್ಲ ರಾತ್ರಿಯವರೆಗೆ ಸಂಜೆವರೆಗೆ ಇದ್ದು ಹೋಗೋರು. ಆದರೆ ಅವತ್ತವರು ಮಧ್ಯಾಹ್ನ ಬರ್ತಾ ಇರುವಾಗಲೇ ಸಂತೆ ಪದಾರ್ಥಗಳೆಲ್ಲ ಖಾಲಿ ಆಗ್ಬಿಟ್ಟಿದೆ. ಅಲ್ಲಿ ಯಾರ ಹತ್ರ ಅವರು ಕೇಳಿದ್ರು, ಏನು ಸಂತೆ ಪದಾರ್ಥ ಬೇಗ ಎಲ್ಲ ನೀವು ಮಾರಾಟ ಮಾಡ್ಕೊಂಡು ಹೋಗ್ಬಿಡ್ತಾ ಇದ್ದೀರಲ್ಲ, ಏನು ತುಂಬ ಬೇಗ ಹೋಗ್ತಾ ಇದ್ದೀರಾ, ಏನು ವಿಶೇಷ ಅಂದರೆ ಅವ್ರು ಹೇಳಿದ್ರಂತೆ, ಅಲ್ಲಿ ಊರಲ್ಲಿ ಅಲ್ಲಿ ಯಾರೋ ಒಬ್ಬರು ಸ್ವಾಮಿಯವರು ಹೋಗ್ಬಿಟ್ಟಿದಾರಂತೆ, ಆದ್ರಿಂದ ಎಲ್ಲ ಸಾಮಾನುಗಳನ್ನು ಅವರೇ ಹಾಕ್ಕೊಂಡ್ಬಿಟ್ಟಿದ್ದಾರೆ, ಆದ್ರಿಂದ ನಮಗೆ ಚೆನ್ನಾಗಿ ದುಡ್ಡು ಕೊಟ್ಬಿಟ್ರು, ಎಲ್ಲ ನಾವು ಬೇಗ ಬೇಗ ಖಾಲಿ ಮಾಡ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಈ ಮಾತು ಕೇಳಿದ ಕೂಡಲೇ ಕೃಷ್ಣಾರ್ಯರು ಎಂಬ ನಮ್ಮ ವಿಷ್ಣುತೀರ್ಥರ ಮಕ್ಕಳಿಗೆ ಭಾರಿ ಆಘಾತ ಆಯಿತು. ಇಲ್ಲೇ ಹತ್ತಿರದಲ್ಲೇ ಸ್ವಾಮಿಗಳು ಅಂದರೆ ಅದು ನಮ್ಮ ವಿಷ್ಣುತೀರ್ಥರೇ ಇರಬೇಕು, ಅವರೇ ನಿರ್ಯಾಣ ಹೊಂದಿಬಿಟ್ರ, ನಮಗೆ ಹೇಳಲೇ ಇಲ್ವಲ್ಲ, ಅಯ್ಯೋ ನನ್ನನ್ನು ಬೇರೆ ಕಡೆ ಕಳಿಸ್ಬಿಟ್ರು ಅಂತ ಬಹಳ ನೋವಿನಿಂದ ಬಂದು ಅಲ್ಲಿ ನೋಡಿದರೆ ಅಷ್ಟೊತ್ತಿಗೆ ಅವರ ವೃಂದಾವನ ಆಗೋಗ್ಬಿಟ್ಟಿದೆ.
ಯಾವಾಗಲೂ ಬಂದಾಗ ಪ್ರೀತಿಯಿಂದ ಅವರಿಗೆ ಅನುಗ್ರಹ ಮಾಡಿ ಮಾತನಾಡ್ತಾ ಇದ್ದರು. ಆದರೆ ಅವತ್ತು ಅವರು ಕಾಣಿಸ್ತೇ ಇಲ್ಲ. ಆ ಮಕ್ಕಳು ತುಂಬ ಚಿಂತಾಕ್ರಾಂತರಾಗಿ ಊಟ ಮಾಡದೆ 2 ದಿನ ಊಟವನ್ನೇ ಬಿಟ್ಬಿಟ್ರಂತೆ. ಕೊನೆಗೆ ಮಾದನೂರಿನ ಹತ್ರ ಒಂದು ಕುಶನದಿ ಅಂತ ನದಿ ಹರಿತಾ ಇದೆ, ಅಲ್ಲಿ ಅವರು ಸ್ನಾನಕ್ಕೆ ಬರುವ ಜಾಗ, ಅಲ್ಲಿ ಕೃಷ್ಣಾರ್ಯರು ಅಲ್ಲೇ ಅಳ್ತಾ ಕೂತ್ಕೊಂಡ್ಬಿಟ್ಟಿದ್ದಾರೆ. ನಮಗೆ ಗುರುಗಳು ಏನು ಹೇಳಲೇ ಇಲ್ಲ, ಕೊನೆಗೆ ನಮಗೆ ದರ್ಶನ ಕೊಡಲಿಲ್ಲ, ಹಾಗೆ ಹೋಗ್ಬಿಟ್ರಲ್ಲ ಅಂತ ದುಃಖದಿಂದ ಅಲ್ಲೇ ಅವರು ಅವರ ಸ್ಮರಣೆ ಮಾಡ್ತಾ ಕೂತ್ಕೊಂಡಾಗ ಇದ್ದಕ್ಕಿದ್ದಂತೆ ಅವರು ದರ್ಶನ ಕೊಟ್ಬಿಟ್ರು. ಯಾಕಂದ್ರೆ ಪ್ರತಿದಿನ ಅಲ್ಲೇ ಅವರು ಸ್ನಾನಕ್ಕೆ ಬರತಕ್ಕಂಥ ಜಾಗ ಇವ್ರಿಗೆ ಗೊತ್ತಿದೆ, ಅಲ್ಲೇ ಅವರು ಕೂತ್ಕೊಂಡ್ಬಿಟ್ಟಿದ್ದಾರೆ. ಆವಾಗ ಅವರು ದರ್ಶನ ಕೊಟ್ಟು ಹೇಳಿದ್ರಂತೆ, ಅಲ್ಲಪ್ಪ ಯಾಕೆ ದುಃಖ ಪಡ್ತಾ ಇದ್ದೀರಾ, ನಿಮಗೆ ನಾವು ಕೊಡಬೇಕಾದದ್ದೆಲ್ಲ ಕೊಟ್ಟಾಗಿದೆ, ಉಪದೇಶವನ್ನು ತಿಳಿಸಿ ಆಗಿದೆ, ಅದನ್ನೆಲ್ಲ ನೀವು ಅನುಷ್ಠಾನ ಮಾಡಿ. ಭಗವಂತ ನಮಗೆ ಯಾವಾಗ ಬರಬೇಕು ಯಾವಾಗ ಹೋಗಬೇಕು ಅಂತ ಒಂದು ನಿಯಮ ಮಾಡಿಟ್ಟಿದ್ದಾನೆ, ಅದರ ಪ್ರಕಾರ ನಾವು ಹೊರಟೋಗ್ಬಿಟ್ಟಿದ್ದೇವೆ. ಆದ್ದರಿಂದ ನೀವು ನಮಗೋಸ್ಕರ ಚಿಂತೆ ಮಾಡೋದು ದುಃಖ ಮಾಡೋದು ಬೇಡ. ನಮ್ಮ ಗ್ರಂಥಗಳನ್ನು ಅಧ್ಯಯನ ಮಾಡಿ, ಅವುಗಳನ್ನು ಚೆನ್ನಾಗಿ ಮನನ ಮಾಡಿ, ನೀವು ಕೂಡ ನಿಮ್ಮ ಸಾಧನೆಯನ್ನು ಚೆನ್ನಾಗಿ ಮುಂದುವರಿಸಿ, ನಾವು ಸದಾ ನಿಮ್ಮ ಜೊತೆಗೆ ಇದ್ದೇ ಇರ್ತೇವೆ, ಅನುಗ್ರಹ ಮಾಡ್ತೇವೆ ಅಂತ ಹೇಳಿಬಿಟ್ರೆ. ಈ ರೀತಿ ಅವರು ದರ್ಶನ ಕೊಟ್ಟ ನಂತರ ಅಲ್ಲೇ ಉಸುಕಿನಲ್ಲಿ ಒಂದು ಸ್ಫಟಿಕದ ಶಿವಲಿಂಗ ಅಲ್ಲಿ ಕಾಣಿಸ್ಬಿಟ್ಟಿದೆ. ಅದು ಅವರ ವಿಶೇಷವಾದ ಸನ್ನಿಧಾನಯುಕ್ತವಾದ ಒಂದು ದಿವ್ಯವಾದ ಶಿವಲಿಂಗ. ಅದನ್ನ ಇವತ್ತಿಗೂ ಕೂಡ ಅವರ ಪ್ರತಿಮೆ, ಅವರು ಪೂಜೆ ಮಾಡಿದ ಪ್ರತಿಮೆಗಳ ಜೊತೆಗೆ ಅದನ್ನು ಕೂಡ ಅಲ್ಲಿ ಪೂಜೆ ಮಾಡತಕ್ಕಂತಹ ಕ್ರಮ ಇದೆ. ಆ ರೀತಿಯಾಗಿ ತಾವು ರುದ್ರಾಂಶರು ಎಂಬುದನ್ನು ಜಗತ್ತಿಗೆ ತಿಳಿಯಪಡಿಸಿ, ಅದರ ಜೊತೆಗೆ ಶಿವರಾತ್ರಿಯ ದಿನವೇ ಅವರು ತಾವು ವೃಂದಾವನ ಪ್ರವೇಶ ಮಾಡಿ ಅವತ್ತೇ ಅವರ ಭವ್ಯವಾದ ಮಧ್ಯಾರಾಧನೆ ಕಾರ್ಯಕ್ರಮಗಳೆಲ್ಲ ಜಗತ್ತಿನಲ್ಲಿ ನಡೆಯುವಂತೆ ಒಂದು ಅದ್ಭುತವಾದ ಮೇಲ್ಪಂಕ್ತಿಯನ್ನು ಹಾಕಿಕೊಟ್ಬಿಟ್ಟಿದ್ದಾರೆ. ಅನೇಕರು ಶಿವರಾತ್ರಿಯ ದಿನ ಉಪವಾಸವನ್ನೆಲ್ಲ ಮಾಡ್ತಾ ಇರ್ತಾರೆ. ಆದರೆ ನಮ್ಮ ಶಾಸ್ತ್ರ ಹೇಳ್ತಾ ಇದೆ, ಸುಮ್ಮನೆ ಬರೋ ಎಲ್ಲ ತಿಥಿಗಳಿಗೆ ಉಪವಾಸ ಮಾಡೋದಲ್ಲ, ಯಾವುದಕ್ಕೆ ಉಪವಾಸ ಮಾಡಬೇಕು ಅಂತ ಶಾಸ್ತ್ರದ ಆದೇಶ ಇದೆ, ಅದರ ಒಂದು ಕಡ್ಡಾಯದ ನಿಯಮ ಇದೆ, ಅದಕ್ಕೆ ಉಪವಾಸ ಮಾಡಬೇಕು. ಕೃಷ್ಣಾಷ್ಟಮಿ ಉಪವಾಸ ಮಾಡಬೇಕು ಅಂತ ಶಾಸ್ತ್ರಗಳ ಒಂದು ನಿರ್ಣಯ ಇದೆ, ಅವತ್ತು ಉಪವಾಸ ಮಾಡಲೇಬೇಕು. ಅದು ಬಿಟ್ಟು ರಾಮನವಮಿ ಉಪವಾಸ ಮಾಡ್ತೇವೆ, ಅನಂತರ ಶಿವರಾತ್ರಿ ಉಪವಾಸ ಮಾಡ್ತೇವೆ ಅಂದರೆ ಅದಕ್ಕೆ ಯಾವುದೇ ರೀತಿಯಾದ ಶಾಸ್ತ್ರಗಳ ಸರಿಯಾದ ಆಧಾರ ಇಲ್ಲ. ಆದ್ದರಿಂದ ನಮಗಿಷ್ಟ ಬಂದಂತೆ ಆ ಥರ ಎಲ್ಲ ಮಾಡಲಿಕ್ಕೆ ಇಲ್ಲವಾದ್ದರಿಂದ ಅವತ್ತು ರುದ್ರದೇವರ ವಿಶೇಷವಾದ ಒಂದು ಚಿಂತನೆ, ಅವರ ಆರಾಧನೆ ನಾವು ನಡೆಸಬೇಕು. ಆದರೆ ಅದಕ್ಕೆ ಉಪವಾಸದ ಒಂದು ನಿಯಮ ಏನು ಕೂಡ ಇಲ್ಲ. ಆದ್ದರಿಂದ ಅವತ್ತು ಎಲ್ಲ ದೇವರಿಗೆ ಸಮರ್ಪಣೆ ಮಾಡಿ, ಗುರುಗಳಿಗೂ ಸಮರ್ಪಣೆ ಮಾಡಿ, ಅವರ ಪ್ರಸಾದ ಅಂತ ಎಲ್ಲರೂ ಭೋಜನ ಮಾಡಿ, ಯಾರು ಕೂಡ ಅಪ್ಪಿತಪ್ಪಿ ಉಪವಾಸ ಮಾಡಬೇಡಿ ಅಂತ ಅವತ್ತೇ ವೃಂದಾವನ ಪ್ರವೇಶ ಮಾಡಿದ್ದಾರೆ ನಮ್ಮ ಮಾದನೂರಿನ ವಿಷ್ಣು ತೀರ್ಥರು. ಆದ್ದರಿಂದ ಅಂತಹ ಮಹಾನುಭಾವರ ವಿಶೇಷವಾದ ಸ್ಮರಣೆಯನ್ನು ಕೂಡ ಇವತ್ತು ನಾವು ಮಾಡ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ಅಂತಹ ವಿಷ್ಣುತೀರ್ಥ ಗುರುಗಳ ಅನುಗ್ರಹ, ಅದರ ಜೊತೆಗೆ ಈ ತ್ರಿಮೂರ್ತಿಗಳಲ್ಲೇ ಅತ್ಯಂತ ಆ ವಿಲಕ್ಷಣವಾದ ವ್ಯಕ್ತಿತ್ವವನ್ನು ಪಡೆದು ಜಗತ್ತಿನಲ್ಲಿ ಅತ್ಯಂತ ಸುಪ್ರಸಿದ್ಧರಾಗಿರುವ ಮಹರುದ್ರ ದೇವರ ಬಗ್ಗೆನೂ ಕೂಡ ವಿಶೇಷವಾಗಿ ನಾವೇನು ಮನನ ಮಾಡಿದ್ದೇವೆ. ಇದರಿಂದ ಹರಿವಾಯು ಗುರುಗಳು ವಿಶೇಷವಾಗಿ ನಮಗೆ ಅನುಗ್ರಹಿಸಲಿ. ಆ ರುದ್ರದೇವರು ಮತ್ತಷ್ಟು ನಮಗೆ ಒಳ್ಳೆಯ ಮನಃಶಕ್ತಿಯನ್ನು, ಪರಮಾತ್ಮನಲ್ಲಿ ಮನಸ್ಸು ನೆಲೆಗೊಳ್ಳುವಂತೆ ಮನೋನಿಯಾಮಕರಾದ ರುದ್ರದೇವರು ನಮಗೆ ಅನುಗ್ರಹ ಮಾಡಲಿ ಅಂತ ಆ ಪ್ರಾರ್ಥನೆ ಮಾಡ್ತಾ ಈ ವಾಕ್ಕುಸುಮವನ್ನು ಆ ವಿಷ್ಣುತೀರ್ಥರ ಅಂತರ್ಯಾಮಿಯಾದ ಮತ್ತೆ ಆ ಭಾರತೀಯ ರಮಣ ಮುಖ್ಯಪ್ರಾಣ ಅಂತರ್ಗತನಾದ ಆ ಪರಮಾತ್ಮನ ಪಾದಕಮಲಗಳಲ್ಲಿ ಈ ವಾಕ್ಕುಸುಮವನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ. ಈ 2 ದಿನಗಳ ಕಾಲ ವಿಶೇಷವಾಗಿ ರುದ್ರದೇವರ ಅನುಸಂಧಾನ ಮಾಡುವುದಕ್ಕೆ ಈ ಒಂದು ಶಾಕಾಂಬರಿ ಮಠದಲ್ಲಿ ನಮ್ಮ ವಿಶೇಷವಾಗಿ ಸುಮಧ್ವ ಆ ಒಂದು ಕಾರ್ಯಕ್ರಮದಲ್ಲಿ ಏರ್ಪಾಟು ಮಾಡಿದ್ದರಿಂದ ಎಲ್ಲ ಬಂದ ಜನಗಳಿಗೆ ಆ ಹರಿಗುರುಗಳ ವಿಶೇಷ ಅನುಗ್ರಹ ಆಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಶ್ರೀಕೃಷ್ಣ.